ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಅಡಿದಾವರುಗಳಲ್ಲಿ ಭಕ್ತಿಯ ನಮನಗಳನ್ನು ಸಮರ್ಪಿಸುತ್ತಾ, ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಹಾಗೂ ಪರಮಪೂಜ್ಯ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಯವರ ಅಡಿದಾವರೆಗಳಲ್ಲಿ ನಮಿಸುತ್ತಾ, ಇಲ್ಲಿ ಉಪಸ್ಥಿತರು ಎಲ್ಲ ಹರಗುರು ಚರಮೂರ್ತಿಗಳೇ, ಶರಣ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಈಗಾಗಲೇ ಮಿತ್ರ ಸುರೇಶ್ ಅವರು ಶಿವಯೋಗಿ ಸಿದ್ದರಾಮರನ್ನು ಕುರಿತು ತಮ್ಮ ಮಾತುಗಳನ್ನು ಆಡಿದ್ದಾರೆ. ಸಿದ್ದರಾಮ ಒಂದು ಸಾಗರ ಇದ್ದ ಹಾಗೆ. ಅವನ ಬಗ್ಗೆ ಹೇಳಬೇಕಂತಂದರೆ ದಿನಗಳು ತಿಂಗಳುಗಳು ಸಾಕಾಗೋದಿಲ್ಲ, ಅಷ್ಟು ದೊಡ್ಡ ವ್ಯಕ್ತಿತ್ವ. ಮೇದಾರ ಕೇತಯ್ಯ ಏನು ಅಲಕ್ಷಿತ ವಚನಕಾರರು ಅಂತ ನಾವೇನು ಕರಿತೀವಿ ಅಂಥವರಲ್ಲಿ ಒಬ್ಬ. 12ನೇ ಶತಮಾನದಲ್ಲಿ ಆ ಸ್ಥಿತಿಗತಿಗಳು ಹೇಗಿದ್ವು ಅಂತ ಅಂದರೆ ತುಂಬ ವಿಷಮ ಪರಿಸ್ಥಿತಿ ಇತ್ತು. ಸಾಮಾನ್ಯ ಜನಗಳು, ಕೆಳವರ್ಗದ ಜನಗಳು, ಶೋಷಿತ ವರ್ಗದ ಜನಗಳು ತುಂಬ ಶೋಷಣೆಗೆ ಒಳಗಾಗಿದ್ರು. ಅಂತಹ ಸಂದರ್ಭದಲ್ಲಿ ಬಸವಣ್ಣ ಮೂಡಿ ಬಂದ. ಉನ್ನತ ಕುಲದಲ್ಲಿ ಹುಟ್ಟಿದಾಗಿಯೂ ಕೂಡ ಈ ಕೆಳವರ್ಗದ ಜನರ, ಅಸ್ಪೃಶ್ಯರ ಉದ್ಧಾರ ಮಾಡಬೇಕು ಅವರಿಗಾಗಿ ಅಂದರೆ ಆ ಉದ್ದೇಶ ಇಲ್ಲದೆ ಇದ್ರೂ ತಾನು ಹಾಗೆ ಬದುಕ್ತಾ ಹೋದ. ಕಲ್ಯಾಣ ಹೇಗಿತ್ತು, ಅದು ಹೇಗೆ ಅಭಿವೃದ್ಧಿ ಆಯಿತು, ಹೇಗೆ ದೇಶ ವಿದೇಶಗಳಿಂದ ಜನರನ್ನು ಸೆಳೆಯುವಂತಹ ಒಂದು ಅಯಸ್ಕಾಂತದ ಶಕ್ತಿ ಬಸವಣ್ಣನವರಿಗೆ ಇತ್ತು. ಅಲ್ಲಿ ವಿಶೇಷವಾಗಿ ಈ ಕೆಳವರ್ಗದವರು ಅಂತ ನಾವೇನು ಕರಿತೇವೆ, ಅಸ್ಪೃಶ್ಯರು, ಅವರೇ ಹೆಚ್ಚು ಬಸವಣ್ಣನವರನ್ನು ಅಪ್ಕೊಂಡಿದ್ದು, ಬಸವಣ್ಣವರು ಅವರನ್ನೇ ಹೆಚ್ಚು ಅಪ್ಕೊಂಡಿದ್ದು. ಮಾದಾರ ಚೆನ್ನಯ್ಯ ಇರಬಹುದು, ಹರಳಯ್ಯ ಇರಬಹುದು, ಡೋಹರ ಕಕ್ಕಯ್ಯ ಇರಬಹುದು, ಅವರಲ್ಲಿ ಈ ಮೇದಾರ ಕೇತಯ್ಯ ಕೂಡ ಒಬ್ಬ. ಅವರು ಈ ಜಗತ್ತಿಗೆ ಕೊಟ್ಟಂತಹ ಕಾಣಿಕೆ ಏನಪ್ಪಾ ಅಂದ್ರೆ ಕಾಯಕ ದಾಸೋಹ. ಕಾಯಕವಿಲ್ಲದೆ ಬದುಕೇ ಇಲ್ಲ, ಅದು ಪ್ರತಿಯೊಬ್ಬ ಶರಣನ ಉಸಿರು. ತನ್ಮೂಲಕ ದಾಸೋಹ ಕಾಯಕದಿಂದ ಬಂದದ್ದನ್ನ, ಅದು ಸತ್ಯಶುದ್ಧ ಕಾಯಕದಿಂದ ಬಂದದ್ದು, ದಾಸೋಹದಲ್ಲಿ ವಿನಿಯೋಗ ಮಾಡುವಂತಹದ್ದು, ತನಗಾಗಿ ಏನನ್ನೂ ಇಟ್ಕೊಳ್ಳುವಂತಿಲ್ಲ. ಲಿಂಗವಾಗಲಿ ಜಂಗಮವಾಗಲಿ ಕಾಯಕದಿಂದಲೇ ಮುಕ್ತಿ ಅಂತ ಹೇಳ್ತಾರೆ. ಅಲ್ಲಿ ಈ ಮೋಳಿಗೆ ಮಾರೆಯ ಇಂಥ ಶರಣರು ಅಂದ್ರೆ ತೀರಾ ಅಲಕ್ಷಿತ ವರ್ಗದವರು ಈ ಕಾಯಕವನ್ನು ಎಷ್ಟು ಮಟ್ಟಿಗೆ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡಿದ್ರು ಅಂತ ಅಂದ್ರೆ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು ಅಂತ ಹೇಳ್ತಾರೆ ಬಸವಣ್ಣವರು. ಮಾದಾರ ಚೆನ್ನಯ್ಯ ಈ ಅಸ್ಪೃಶ್ಯ ವರ್ಗದಲ್ಲಿ ಹುಟ್ಟಿದವನಾದರೂ ಕೂಡ ಎಷ್ಟು ದೊಡ್ಡ ಸಾಧನೆಯನ್ನು ಮಾಡಿದ್ದ ಕಾಯಕದಲ್ಲಿ, ದಾಸೋಹದಲ್ಲಿ ಅಂದ್ರೆ, ಆ ಸ್ತರದಲ್ಲಿ ಬರುವಂತಹ ಇವರೆಲ್ಲರೂ ಕೂಡ ಡೋಹರ ಕಕ್ಕ ಇರ್ಬೋದು, ಮೋಳಿಗೆ ಮಾರಯ್ಯ ಇರ್ಬೋದು, ಹರಳಯ್ಯ ಇರ್ಬೋದು, ಮೇದಾರ ಕೇತಯ್ಯ ಇರ್ಬೋದು, ಇವರೆಲ್ಲರೂ ಕೂಡ ಅಸಾಧಾರಣವಾದದ್ದನ್ನು ಸಾಧಿಸಿದಂತಹ ಮಹಾನ್ ಶರಣ ಮೇದಾರ ಕೇತಯ್ಯ. ಮೇದರ ಅವನ ಕೊಸಬನ್ನು ಹೇಳುವಂತಹದ್ದು ಶಬ್ದ, ಈ ಬುಟ್ಟಿಯನ್ನು ಎಣೆಯುವಂತಹ ಕಾಯಕವನ್ನು ಮಾಡ್ತಾ ಕಾಲ ಕಳೀತಿರ್ತಾನೆ. ಈ ಮೇದಾರ ಕೇತಯ್ಯನ ಬಗೆಗೆ ಸಾಕಷ್ಟು ವಿಚಾರಗಳು ಎಲ್ಲೂ ತಿಳಿದು ಬರೋದಿಲ್ಲ. ಈಗ ಸಿದ್ದರಾಮಣ್ಣವ್ರ ಬಗ್ಗೆ ಅವರು ಸಾವಿರಾರು ವಚನಗಳನ್ನ ರಚನೆ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಆ ವ್ಯಕ್ತಿತ್ವವನ್ನು ನಾವು ನಿರೂಪಿಸಬಹುದು. ಆದರೆ ಮೇದಾರ ಕೇತಯ್ಯನವರು ಕೇವಲ 12 ವಚನಗಳಷ್ಟೇ ಸಿಕ್ಕಿರೋದು. ಆ 12 ವಚನಗಳನ್ನು ನಾವು ಏನು ಕನ್ನಡ ಸಂಸ್ಕೃತಿ ಇಲಾಖೆಯವರು ಪ್ರಕಟಿಸಿದ್ದಾರೆ, ಆ ವಚನ ಸಂಪುಟ ಸಂಕೀರ್ಣ 3ರಲ್ಲಿ ಈ 12 ವಚನಗಳು ಮಾತ್ರ ಇದ್ದಾವೆ. ಈ ವಚನಗಳಲ್ಲಿಯೂ ಕೂಡ ವೈಯಕ್ತಿಕ ವಿಚಾರಗಳು ಏನಿಲ್ಲ. ಅಲ್ಲೆಲ್ಲ ಕೇವಲ ಗುರು, ಲಿಂಗ, ಜಂಗಮ, ಪ್ರಸಾದ, ಪಾದೋದಕ ಇಂಥ ವಿಚಾರಗಳನ್ನು ಕುರಿತು ಹೇಳ್ತಾನೆ ವಿನಃ ಉಳಿದ ವಿಚಾರಗಳು, ಸ್ವಂತ ವಿಚಾರಗಳನ್ನು ಹೇಳೋದಿಲ್ಲ. ಆದರೆ ವಿಶೇಷವಾಗಿ ನಾವು ಮೇದಾರ ಕೇತಯ್ಯನ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಜನಪದ ಸಾಹಿತ್ಯವನ್ನು ಮೊರೆ ಹೋಗಬೇಕು. ಜನಪದರು ಶರಣರನ್ನು ಕುರಿತು ಬೇಕಾದಷ್ಟು ತ್ರಿಪದಿಗಳನ್ನು ರಚನೆ ಮಾಡಿದ್ದಾರೆ, ಎಲ್ಲ ಶರಣರನ್ನು ಕುರಿತು. ಅದು ಒಂದು ಕೆಲವೊಮ್ಮೆ ಸ್ವಲ್ಪ ಉತ್ಪ್ರೇಕ್ಷೆ ಅಂತ ಅನಿಸಿದ್ರೂ ಕೂಡ ನಮಗೆ ಆಧಾರ ಅದೇ ಆಗಿದೆ. ಇಲ್ಲಿ ಮೇದಾರ ಕೇತಯ್ಯ ಕೂಡ ಹಾಗೇನೆ. ಮೇದಾರ ಕೇತಯ್ಯನ ಸ್ಥಳ ಯಾವುದು, ಅವನು ಎಲ್ಲಿಂದ ಬಂದ, ಹೇಗೆ ಬಂದ, ಎಲ್ಲಿದ್ದ, ಇವುಗಳ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಸಿಕ್ಕೋದು ಕೇವಲ ಜನಪದ ಸಾಹಿತ್ಯದಲ್ಲಿ. ಇಲ್ಲಿ ಹೇಳ್ತಾರೆ, ಮೇದಾರ ಕೇತಯ್ಯ ಅನ್ನುವಂಥವನು ಬೇಲೂರು ಅನ್ನುವಂಥ ಈ ಉಳುವಿಯ ಸಮೀಪ ಇರತಕ್ಕಂಥ ಬೇಲೂರಿನವನು. ಕವಿಚರಿತಕಾರರು 1160 ಈತನ ಕಾಲ ಅಂತ ಹೇಳ್ತಾರೆ. ಮರಣ ಬಂದರೂ ಕೂಡ ಶರಣ ಕಾಯಕ ಮುಗಿಸಿ ಹರುಷದಲ್ಲಿ ಹರಣ ನೀಗಿದನು, ಹರುಷದಲ್ಲಿ ಹರಣ ನೀಗಿದನು ಕೇತಯ್ಯ ಹರನಿತ್ತ ಪದವ ಕರುಣೆಯಲಿ. ಅಂದ್ರೆ ಮರಣ ಬಂದರೂ ಕೂಡ ಕಾಯಕವನ್ನು ಬಿಡದೆ ಕಾಯಕವನ್ನ ಕಡೆಮುಟ್ಟಿಸಿ ದಾಸೋಹವನ್ನ ಮಾಡಿ ನಂತರ ಪ್ರಾಣವನ್ನು ತ್ಯಾಗ ಮಾಡಿದ. ಶಿವನ ಬುಟ್ಟಿಯ ಮಾಡಿ ಭುವನ ಕಳಸಕ್ಕೆ ಕಟ್ಟಿ ಶಿವದೀಪ ಹಚ್ಚಿ ಕಲ್ಯಾಣ, ಶಿವದೀಪ ಹಚ್ಚಿ ಕಲ್ಯಾಣಪುರದೊಳಗೆ ಶಿವ ಬೆಳಕ ಕಂಡ ಕೇತಯ್ಯ. ಅವನು ಬುಟ್ಟಿಯನ್ನ ಎಣಿತಾ ಇದ್ದ. ಬುಟ್ಟಿ, ಮೊರ ಇರ್ಬೋದು, ಬುಟ್ಟಿ ಇರ್ಬೋದು, ತೊಟ್ಲಿರ್ಬೋದು, ಇಂಥದ್ದನ್ನೆಲ್ಲ ಎಣಿಕೆ ಮಾಡೋದು, ಅದನ್ನು ಮಾರಾಟ ಮಾಡೋದು, ಅದರಿಂದ ಬಂದದ್ದನ್ನು ದಾಸೋಹದಲ್ಲಿ ವಿನಿಯೋಗ ಮಾಡೋದು. ಈ ಶಿವನ ಬುಟ್ಟಿಗಳನ್ನ, ಈ ಆಕಾಶ ಬುಟ್ಟಿಗಳು ಅಂತ ಹೇಳ್ತಾರೆ, ದೀಪಗಳನ್ನು ಹಚ್ಚಿ ಬೆಳಗಲಿಕ್ಕೆ ಅಂಥ ಬುಟ್ಟಿಗಳನ್ನು ಮಾಡಿ ಕೊಡ್ತಿದ್ದ. ಅವನ ಶರಣರೆಲ್ಲರೂ ಕೂಡ ಅವನ್ನ ತೆಗೆದುಕೊಂಡೋಗಿ ಅಲ್ಲಿ ದೀಪವನ್ನು ಹಚ್ಚಿ ಬೆಳಕನ್ನ ಮಾಡ್ಕೊಳ್ತಿದ್ರು. ಇಡೀ ಶರಣ ಸಮುದಾಯ ಈ ಶಿವನ ಬೆಳಕನ್ನ ಬೆಳಗಲಿಕ್ಕೆ ಇವನ ಬುಟ್ಟಿ ಸಹಾಯಕ ಆಗಿತ್ತು. ಮಲೆನಾಡ ಗುಡಿಯೊಳಗೆ ಉಳುಮೆ ಬೆಟ್ಟದ ಕೆಳಗೆ ಬೇಲೂರ ಕೇತ ಮೇದಾರ, ಬೇಲೂರ ಕೇತ ಮೇದಾರ ಕಾಡೊಳಗೆ ಬೆಳೆದಾಡಿ ಕಲೆತಾಂ ಶಿವಮಾತವ. ಅಲ್ಲಿ ಉಳವಿ ಬೆಟ್ಟದ ಕೆಳಗಡೆ ಇರ್ತಕ್ಕಂಥ ಒಂದು ಹಳ್ಳಿಯಲ್ಲಿ ಈತ ಹುಟ್ಟಿ ಬೆಳೆದವನು. ದಿನನಿತ್ಯವೂ ಅಲ್ಲಿ ಇದೇ ಕಾಯಕ ಮಾಡ್ತಾ ಇದ್ದ. ದಿನನಿತ್ಯ ಕಾಡಿಗೆ ಹೋಗುವುದು, ಬಿದಿರುಗಳನ್ನು ಕಡಿಯುವುದು, ಅದರಿಂದ ಬುಟ್ಟಿಯನ್ನು ಎಳೆಯುವುದು, ಅದಲ್ಲಿಯೂ ಕೂಡ ನಿರಂತರವಾಗಿ ಕಾಯಕವನ್ನು ಮಾಡ್ತಾ ಬರ್ತಾ ಇದ್ದ. ಕೇತಯ್ಯನ ಮಡದಿ ಸಾತವ್ವೆ ಎಂಬುವಳು ಜಾತಿ ಮೇದರದು ಕಸುಬಿನಲಿ, ಜಾತಿ ಮೇದರದು ಕಸುಬಿನೊಳಿ ನಾಡೊಳಗೆ ನೀತಿ ಶಿವಮತದವರೆಗಲ್ಲು. ಇದು ಅವನ ಹೆಂಡತಿ ಸಾತವ್ವೆ ಅನ್ನೋ ವಿಚಾರ ಆಗಲಿ, ಆತ ಉಳವಿಯ ಸಮೀಪದ ಬೇಲೂರಿನವನು ಅನ್ನೋ ವಿಚಾರದಾಗಲಿ ಎಲ್ಲೂ ಕೂಡ ನಮಗೆ ತಿಳಿದು ಬರೋದಿಲ್ಲ. ನೋಡಿ, ಈ ವಚನಕಾರರು ಆ ಸಮಕಾಲೀನ ಸಮಾಜದಲ್ಲಿ ಇದ್ದಂತಹ ಸ್ಥಿತಿಗತಿಗಳನ್ನ ತಮ್ಮ ಈ ತ್ರಿಪದಿಗಳಲ್ಲಿ ಹಿಡಿದಿಟ್ಟಿದ್ದಾರೆ. ಹೀಗಾಗಿ ನಮಗೆ ಅದೊಂದಷ್ಟು ಹೂರಣವೇ ವಿನಃ ಬೇರೆ ವಿಚಾರಗಳು ನಮಗೆ ಹೆಚ್ಚಾಗಿ ಸಿಕ್ಕೋದಿಲ್ಲ. ಅವರೆಲ್ಲ ಅಣ್ಣ ತಮ್ಮಂದಿರು ಜೊತೆಯಾಗಿ ಸೇರ್ಕೊಂಡು ಒಂದು ಮಾಗಡ ಅನ್ನುವಂತಹ ಹಳ್ಳಿಗೆ ಒಂದು ತೇರನ್ನು ಮಾಡಿಕೊಟ್ರು ಅನ್ನೋ ಸುದ್ದಿಯನ್ನು ಹೇಳ್ತಾರೆ. ಅಂದ್ರೆ ಈತನು ಕೂಡ ಅಣ್ಣಂದಿರ ಜೊತೆಯಲ್ಲಿ ಸೇರ್ಕೊಂಡು ಬಿದಿರ ಕಾಯಕವನ್ನು ಮಾಡ್ತಾ ಇದ್ದ. ಆ ವೇಳೆಗೆ ಬಸವಣ್ಣನವರ ಸುದ್ದಿ ಎಲ್ಲ ಕಡೆ ಹರಡಿತ್ತು. ಇವರು ಗಂಡ ಹೆಂಡತಿ ಇಬ್ರು ಕೂತು ಒಂದು ದಿನ ಮಾತಾಡ್ತಾರೆ, ಹೀಗೆ ನಾವು ಯಾಕೆ ಕಲ್ಯಾಣಕ್ಕೆ ಹೋಗಬಾರ್ದು ಅಂತ. ನೋಡಿ, ಕಲ್ಯಾಣದ ಕೀರ್ತಿ ಎಷ್ಟು ವ್ಯಾಪಕವಾಗಿ ಹರಡಿತಂದ್ರೆ ದೇಶ ವಿದೇಶಗಳಿಂದಲೂ ಕೂಡ ಆಸಕ್ತರು ಬಂದಿದ್ರು, ಅಲ್ಲಿ ಸೇರಿದ್ರು. ಇವರು ಕೂಡ ಹೊರಡ್ತಾರೆ ಕಲ್ಯಾಣಕ್ಕೆ ಹೋಗ್ಬೇಕು ಅಂತ. ಕೇತು ಕೇಳಿದ ನಂದು ಸಾತವ್ವ ಹೇಳಿದಳು, ಜೀತ ಶಿವಮತಕ್ಕೆ ನಾವಿಂದು, ಜೀತ ಶಿವಮತಕ್ಕೆ ನಾವಿಂದು ಪತಿದೇವ ಮಾತಾಡಿ ಬಹಳ ಫಲವೇನು. ಅಂದ್ರೆ ಶಿವಮತಕ್ಕೆ ನಾವೀತ ಜೀತಕ್ಕೆ ನಾವು ನಮ್ಮನ್ನ ನಾವು ತೊಡಗಿಸ್ಕೊಂಡ್ಬಿಡೋಣ, ನಾವು ಕಲ್ಯಾಣಕ್ಕೆ ಹೋಗೋಣ, ನಮ್ಗೆ ಹೆಚ್ಚು ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ನಡೀರಿ ಕಲ್ಯಾಣಕ್ಕೆ ಅಂತ ಹೇಳಿ ಕಲ್ಯಾಣಕ್ಕೆ ಬರ್ತಾರೋ. ಮಲೆನಾಡ ಕಾಡೊಳಗೆ ಅಲೆದಾಡಿ ಕಲಿತಿರುವ ಚಲುವ ಶಿವಮತದ ಬೆಳಕನ್ನು, ಚಲುವ ಶಿವಮತದ ಬೆಳಕನ್ನು ತಿಳಿಯುವುದಕ್ಕೆ ಒಲಿದು ಕಲ್ಯಾಣ ಸೇರೋಣ. ಇಬ್ರು ಮಾತನಾಡಿದ್ರು, ಕಲ್ಯಾಣಕ್ಕೆ ಬಂದರು. ಕಲ್ಯಾಣದಲ್ಲಿ ಬಂದಾಗ ಅದನ್ನು ನೋಡಿದ ಕೇತಯ್ಯ, ನೋಡಿದಾಗ ಅವನಿಗೆ ಆದಂತಹ ಅನುಭವ ಇದೆಯಲ್ಲ, ಅದನ್ನು ಈ ವಚನದಲ್ಲಿ ಹೇಳ್ತಾರೆ. ಎನ್ನ ಚಿತ್ತಕ್ಕೆ ಆಚಾರ ಲಿಂಗವಾದಾತ ಬಸವಣ್ಣ, ಎನ್ನ ಬುದ್ಧಿಗೆ ಗುರುಲಿಂಗವಾದಾತ ಬಸವಣ್ಣ, ಎನ್ನ ಅಹಂಕಾರಕ್ಕೆ ಶಿವಲಿಂಗವಾದಾತ ಬಸವಣ್ಣ, ಎನ್ನ ಮನಕ್ಕೆ ಜಂಗಮಲಿಂಗವಾದಾತ ಬಸವಣ್ಣ, ಎನ್ನ ಜ್ಞಾನಕ್ಕೆ ಪ್ರಸಾದ ಲಿಂಗವಾದಾತ ಬಸವಣ್ಣ, ಎನ್ನ ಭಾವಕ್ಕೆ ಮಹಾಲಿಂಗವಾದಾತ ಬಸವಣ್ಣ, ಎನ್ನ ಸ್ಥೂಲ ತನುವಿಂಗೆ ಇಷ್ಟಲಿಂಗವಾದಾತ ಬಸವಣ್ಣ, ಎನ್ನ ಸೂಕ್ಷ್ಮ ತನುವಿಂಗೆ ಪ್ರಾಣಲಿಂಗವಾದಾತ ಬಸವಣ್ಣ, ಎನ್ನ ಕಾರಣ ತನುವಿಂಗೆ ಭಾವಲಿಂಗವಾದಾತ ಬಸವಣ್ಣ, ಇಂತೆಂದರಿದೆನಾಗಿ ಗೌರೇಶ್ವರ ಲಿಂಗದಲ್ಲಿ ಸುಖಿಯಾದನು. ಗೌರೇಶ್ವರ ಅನ್ನುವಂಥದ್ದು ಆತನ ವಚನದ ಒಂದು ಅಂಕಿತ ಆಗಿದೆ. ಹೀಗಾಗಿ ನಾನು ಕಲ್ಯಾಣಕ್ಕೆ ಬಂದ ಕೂಡಲೇ ಬಸವಣ್ಣನವರನ್ನು ನೋಡಿ ಸತಿಪತಿಗಳಿಬ್ಬರು ಕೂಡ ಕುಣಿದಾಡಿ ಬಿಡ್ತಾರೆ. ಈ ಎಂಥ ಕಲ್ಯಾಣ, ಎಂಥ ಬಸವಣ್ಣ, ಎಂಥ ಶರಣ ಸಮುದಾಯ, ಏನು ಕಾಯಕ, ಏನು ದಾಸೋಹ, ಅವರಿಗೆ ಅಪ್ಯಾಯಮಾನವಾಗತ್ತೆ. ಅಲ್ಲಿ ಸುಖವಾಗಿ ಬದುಕನ್ನು ಸಾಗಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ದಿನ ದಿನಕ್ಕೆ ಕೇತಯ್ಯ ಕನಕಾದ ಶರಣರಿಗೆ ಜನಕಾದ ಕೇತ ನಿಚ್ಚಣಿಕೆ, ಜನಕಾದ ಕೇತ ನಿಚ್ಚಣಿಕೆ ನಿಜ ಪದಕ್ಕೆ ಹೊನಲಾದ ಹೊಲಸು ತೊಳೆಯುವುದಕ್ಕೆ. ಅಂದ್ರೆ ಅಲ್ಲಿ ಶರಣರ ಹೊಲಸನ್ನು ತೊಳೆಯಲಿಕ್ಕೆ ಇವನು ಸಹಾಯ ಮಾಡ್ತಾನೆ. ಅಂದ್ರೆ ಇವನ ಅನುಭವ ಎಷ್ಟರ ಮಟ್ಟಿಗಿತ್ತು ಅಂತ ಅಂದ್ರೆ, ಇವನ ಅನುಭವದಿಂದಾಗಿ ಅಲ್ಲಿದ್ದಂತಹ ಶರಣರು ತಮ್ಮ ಅಂತರಂಗದ ಹೊಲಸನ್ನು ತೊಳೆದು ಶುದ್ಧರಾಗಲಿಕ್ಕೆ ಕಾರಣರಾದರು ಅನ್ನೋ ಮಾತನ್ನು ಹೇಳ್ತಾನೆ. ದಾಸೋಹಕ್ಕೆ ಕೇತಯ್ಯ ಹೇಗೆ ಪ್ರತಿದಿನವೂ ಕಾಡಿಗೆ ಹೋಗ್ತಿದ್ದ, ಬಿದಿರನ್ನ ತಂದು ಅದರಿಂದ ಬುಟ್ಟಿ ಮುಂತಾದವುಗಳನ್ನು ಮಾಡಿ ಅದನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಅದರಿಂದ ಬಂದದ್ದನ್ನು ದಾಸೋಹದಲ್ಲಿ ವಿನಿಯೋಗ ಮಾಡ್ತಿದ್ದ. ಇವನ ದಾಸೋಹ ಅನ್ನುವಂಥದ್ದು ಎಷ್ಟು ಪ್ರಸಿದ್ಧವಾಗಿತ್ತು ಅಂತ ಅಂದ್ರೆ, ಶರಣರು ದಾಸೋಹಕ್ಕಾಗಿ ಅವ್ರ ಮನೆಗೆ ಬರ್ತಿದ್ರು, ತುಂಬಾ ಜನ ಬರ್ತಿದ್ರು ಪ್ರತಿನಿತ್ಯವೂ ಕೂಡ, ಸಿಕ್ಕಾಪಟ್ಟೆ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಶರಣರು 101,000 ಪ್ರಮಥರಿಗೆ ದಾಸೋಹ ಮಾಡ್ತಾ ಇದ್ದಂತೆ. ನೀವು ಕಲ್ಪನೆ ಮಾಡ್ಕೊಳ್ಳಿ, ಅಷ್ಟು ಪ್ರಮಥರೆಲ್ಲ ಬಂದು ಇಲ್ಲಿ ದಾಸೋಹವನ್ನು ಪಡೆದು ತುಂಬಾ ತೃಪ್ತರಾಗಿ ಕೇತಯ್ಯನನ್ನು ಹೊಗಳಿ ಹೋಗ್ತಾ ಇದ್ರು. ಇದನ್ನು ನೋಡಿ ಶಿವನಿಗೆ ಆಶ್ಚರ್ಯ ಆಗುತ್ತೆ. ಇವನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಒಂದು ಪರೀಕ್ಷೆಯನ್ನು ತಂದೊಡ್ತಾನೆ. ಆ ಕೇತಯ್ಯ ಕಾಯಕಕ್ಕೆ ಹೋಗಿದ್ದ ಸಂದರ್ಭವನ್ನು ನೋಡಿ ಬಸವಣ್ಣನ ವೇಷವನ್ನು ಧರಿಸಿ ಆ ಮನೆಗೆ ಬರ್ತಾನೆ. ಕೇತಯ್ಯನ ಮನೆಗೆ ಬಂದಾಗ ಆ ಸಾತವ್ವ ಆಕೆಗೆ ಆತನ ಜಂಗಮ ಸೇವೆಗೆ ಬೇಕಾದ ಎಲ್ಲವನ್ನು ಅಣಿ ಮಾಡಿದ್ಲು. ಜಂಗಮ ಸೇವೆ ಆಯಿತು, ಪ್ರಸಾದ ಆಯಿತು. ಅವರು ಹೊರಟರು. ಹೊರಡುವಾಗ ಆ ಬಸವಣ್ಣನ ವೇಷಧಾರಿ ಶಿವ 1,000 ಚಿನ್ನದ ವರಹಗಳನ್ನ ಇದನ್ನು ಇಟ್ಕೊಳ್ಳಿ, ನಿಮ್ಮ ದಾಸೋಹಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿ ಕೊಡ್ತಾನೆ. ಸಾತವ್ಯ ಇಲ್ಲ ಇಲ್ಲ, ಅದನ್ನು ನಾವು ಮುಟ್ಟೋದಿಲ್ಲ ಅಂತ ಹೇಳ್ತಾನೆ. ಆದರೂ ಕೂಡ ಏನ್ ಮಾಡ್ತಾನೆ, ಅದು ಅಲ್ಲೇ ಇಟ್ಬಿಟ್ಟು ಹೊರಟೋಗ್ತಾನೆ.
ಕಾಯಕವನ್ನು ಮುಗಿಸಿ ಬಂದಂತಹ ಕೇತಯ್ಯ ಬಂದು ನೋಡ್ತಾನೆ, ಈ ಹೊನ್ನು ಅಲ್ಲಿ ಬಿದ್ದಿತ್ತು. ಇದು ನೋಡಿ ಏನಿದು ಅಂತ ಕೇಳಿದಾಗ, ಜಂಗಮರೊಬ್ಬರು ಬಂದಿದ್ರು, ನಾನು ಅವರಿಗೆ ಜಂಗಮ ಸೇವೆಯನ್ನು ಮಾಡಿದೆ, ಪ್ರಸಾದವನ್ನು ನೀಡಿದೆ. ಅವರು ಹೇಳಿದರು, ಈ ಹೊನ್ನನ್ನು ತೆಗೆದುಕೋ, ನಿನ್ನ ಕಾಯಕಕ್ಕೆ ಇದು ಬೇಕಾಗುತ್ತೆ ಎಂದಾಗ ನಾನು ಅದರ ಅಗತ್ಯ ಇಲ್ಲ ಅಂತ ಹೇಳಿದೆ. ಆದರೂ ಅದನ್ನು ಇಲ್ಲೇ ಇಟ್ಟೋಗಿದ್ದಾರೆ. ಆಗ ಕೇತಯ್ಯ ಎಷ್ಟು ನೊಂದ್ಕೊಳ್ತಾನೆ ಅಂತ ಅಂದ್ರೆ, ಇದನ್ನು ಮೊದಲು ತಿಪ್ಪೆಗೆ ಬಿಸಾಡ ಅಂತ ಹೇಳ್ತಾನೆ. ಆ ಹೊನ್ನನ್ನ ತಿಪ್ಪೆಗೆ ಬಿಸಾಡ್ತಾನೆ. ಮತ್ತೆ ಅಲ್ಲಿಗೆ ಆ ಗೋಮಯವನ್ನು ತಂದು ಸಾರಿಸ್ತಾರೆ ಅದನ್ನು. ಮತ್ತು ನನ್ನ ಶರೀರ ಮೈಲಿಗೆ ಆಯಿತು, ಯಾಕೆಂದ್ರೆ ನನ್ನ ಮನೆಯಲ್ಲಿ ಇಂಥದ್ದೊಂದು ಪ್ರವೇಶ ಮಾಡಿಬಿಡ್ತಲ್ಲ ಅಂತ ಹೇಳಿ ಸ್ನಾನಕ್ಕೆ ಹೋಗ್ತಾನೆ. ಇದು ನಮಗೆ ಕೇಳಲಿಕ್ಕೆ ಕಥೆಯಂತೆ ಅನಿಸಿದ್ರು ಕೂಡ ಹೇಗೆ ಬದುಕಿದ್ರು ಆ ಶರಣರು ನೋಡಿ. ಕಾಯಕದಿಂದ ಬಂದದ್ದು ಮಾತ್ರ, ಅದು ನನಗಾಗಿ ಅಲ್ಲ, ದಾಸೋಹಕ್ಕಾಗಿ. ದಾಸೋಹದಿಂದ ಉಳಿದದ್ದು ಮಾತ್ರ ಪ್ರಸಾದ ರೂಪದಲ್ಲಿ ನಾನು ಸೇವಿಸಲಿಕ್ಕೆ. ಇಂದಿಂಗೆ ನಾಳಿಂಗೆ ಬೇಕೆಂದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಅಂದ್ರೆ ನಾಳೆಗೆ ಬೇಕು ಅಂತ ಶರಣರು ಯಾರೂ ಕೂಡ ಕೂಡಿಡ್ಲಿಲ್ಲ. ಇವತ್ತು ನಾವು ನೋಡ್ತಿದ್ದೀವಿ, ಎಂಥ ಸಮಾಜದಲ್ಲಿ ನಾವು ಬದುಕ್ತಿದ್ದೀವಿ ಅಂತ ಅಂದ್ರೆ, ಎಲ್ಲರೂ ಆಸೆ ಇಲ್ಲದೆ ಇಲ್ಲುವಂತಹ ಇಲ್ಲದೆ ಇರತಕ್ಕಂಥವರು ಯಾರೂ ಇಲ್ಲ ಈ ಜಗತ್ತಿನಲ್ಲಿ. ಎಲ್ಲರಿಗೂ ಆಸೆನೆ. ಆಸೆ ಎಂಬ ಪಾಶ ನಮ್ಮನ್ನ ಕೊಲ್ಲುತ್ತಾ ಇದೆ, ಆದರೂ ಅದರ ಅರಿವು ನಮಗಿಲ್ಲ. ಅದೇ ಆ ಒಬ್ಬ ಸಾಮಾನ್ಯ ಶರಣೆ ಹೇಳ್ತಾಳೆ ನೋಡಿ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೇ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಬ್ಬ. ಮೊಳಿಗೆ ಮಾರಯ್ಯನಿಗೆ ಸತಿ ಹೇಳುವ ಮಾತಿದು ನೋಡಿ. ಆಗ ತಮ್ಮ ಪತಿಯರನ್ನ ಯಾಗೆ ಸರಿದಾರಿಗೆ ತರ್ತಿದ್ರು ಶರಣ ಸತಿಯರು ಅನ್ನೋದನ್ನ ನಾವು ನೋಡ್ಬೋದು. ಕೇತಾಯ ಹೀಗೆ ತನ್ನ ಬದುಕನ್ನು ಮುಂದುವರಿಸ್ತಾನೆ. ಒಮ್ಮೆ ಮತ್ತೊಮ್ಮೆ ಪರೀಕ್ಷೆ ಮಾಡುವ ಹಂಬಲ ಶಿವನಿಗೆ. ಇವರು ತುಂಬಾ ಕಷ್ಟಪಡ್ತಿದ್ರು ದಾಸೋಹ ಮಾಡ್ಲಿಕ್ಕೆ, ಅಷ್ಟು ಸುಲಭ ಅಲ್ಲ. ಇವರೆಲ್ಲೋ ಆ ಬುಟ್ಟಿ ಮಾರಿದ್ರೆ ಎಷ್ಟು ಸಿಗಬಹುದು? 101,000 ಜನಕ್ಕೆ ಎಲ್ಲಿಂದ ದಾಸೋಹ ಮಾಡ್ಲಿಕ್ಕೆ ಸಾಧ್ಯ? ಎಷ್ಟೋ ಸಂದರ್ಭದಲ್ಲಿ ಈಕೆ ಹಾಗಂತಿದ್ಲು, ತುಂಬಾ ಕಷ್ಟ ಆಗ್ತಾ ಇದೆ ದಾಸೋಹ. ಆದ್ರೆ ಶಿವ ಇದನ್ನು ಅರಿತು ಒಮ್ಮೆ ಏನ್ ಮಾಡ್ತಾನೆ, ಅವನು ಎಲ್ಲೆಲ್ಲಿ ಬಿದಿರು ಕಡಿತಾನೋ ಅಲ್ಲೆಲ್ಲ ಬಂಗಾರ ಸುರಿಯುತ್ತವ. ಬಿದಿರನ್ನು ಕಡಿದ ಕೂಡಲೇ ಅಲ್ಲಿ ಮುತ್ತು ರತ್ನಗಳು ಸುರಿತವೆ. ಅವನು ಹೇಳ್ತಾನೆ, ಇದು ಹೊಲಸು ಅಂತ ಹೇಳಿ, ಇದು ಕೀಟ ಅಂತ ಹೇಳಿ ಅದನ್ನು ಬಿಟ್ಟು ಇನ್ನೊಂದಕ್ಕೆ ಹೋಗ್ತಾನೆ. ಅದು ಎಲ್ಲಿ ಹೋದ್ರೂ ಕೂಡ ಅವನು ಎಲ್ಲಿ ಕೊಡಲಿಯನ್ನು ಹಾಕ್ತಾನೋ ಅಲ್ಲೆಲ್ಲವೂ ಕೂಡ ಹೊನ್ನು ಸುರಿಯುತ್ತೆ.
ಅವನಿಗೆ ಕಾಯಕಕ್ಕೆ ವ್ಯತ್ಯಯ ಆಯಿತು, ಇಂದು ನನ್ನ ಕಾಯಕ ಆಗೋದಿಲ್ಲ ಅಂತ ಗೊತ್ತಾಗತ್ತೆ. ತುಂಬ ವ್ಯಥೆಗೊಳ್ತಾನೆ, ಗಾಬರಿಯಿಂದ ಓಡಾಡ್ತಾನೆ. ಎಲ್ಲೋ ಒಂದು ದೊಡ್ಡ ಬಿದಿರು ಕಾಣಿಸುತ್ತೆ, ಅದನ್ನು ಹತ್ತುತ್ತಾನೆ. ಅದು ಎತ್ತರವಾದ ಆಕಾಶದ ಎತ್ತರಕ್ಕೆ ಬೆಳೆದಂತಹ ಹೆಮ್ಮರ ರೋಪಾದಿಯಲ್ಲಿದ್ದಂತಹ ಬಿದಿರು, ಅದನ್ನು ಹತ್ತುತ್ತಾನೆ. ಹತ್ತು ಭರದಲ್ಲಿ ಬಿದ್ದು ಬಿಡ್ತಾನೆ ಜಾರಿ. ಬಿದ್ದಾಗ ಆ ಕೆಳಗಡೆ ಇದ್ದಂತಹ ಒಂದು ಸಿಬುರು ಅವನ ಎದೆಗೆ ನಾಟಿಬಿಡುತ್ತೆ. ನಾಟಿದಾಗ ಅಲ್ಲಿಂದ ರಕ್ತ ಸುರಿಲಿಕ್ಕೆ ಪ್ರಾರಂಭ ಆಗುತ್ತೆ. ಅವನು ಕ್ಷಣಕಾಲ ಅಧೀರನಾಗ್ತಾನೆ. ಆದರೆ ಅದನ್ನು ಸಹಿಸಿಕೊಂಡು ಕಾಯಕಕ್ಕೆ ವ್ಯತ್ಯಯ ಆಗಬಾರದು ಅಂತ ಹೇಳಿಬಿಟ್ಟು ಬಿದಿರನ್ನು ಕಡಿದು ಮನೆಗೆ ತರ್ತಾನೆ. ತಂದು ಮಡದಿಗೆ ಹೇಳ್ತಾನೆ ಸಾತವ್ವಿಗೆ, ನೀನು ತಕ್ಷಣ ಇದನ್ನು ತೆಗೆದುಕೊಂಡು ಹೋಗಿ, ಅಂದರೆ ಬಿದಿರನ್ನು ಇಬ್ಬರು ಕೂಡಿ ಅವರು ಬುಟ್ಟಿಯನ್ನು ಎಣಿತಾರೆ, ತೆಗೆದುಕೊಂಡೋಗಿ ಇದನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಬೇಗ ಬಾ ಅಂತ ಹೇಳಿ ಕಳಿಸ್ತಾನೆ. ಆಕೆ ತರ್ತಾಳೆ, ದಾಸೋಹ ಮಾಡ್ತಾಳೆ. ದಾಸೋಹ ಎಲ್ಲ ಆಯಿತು. ಎಲ್ಲ ಶರಣರು ಪ್ರಸಾದವನ್ನು ಸ್ವೀಕರಿಸಿ ಹೋದ ನಂತರ ಆ ಪತ್ನಿಯನ್ನು ಕರೀತಾನೆ, ಬಾಯಿಲಿ, ಈ ಒಳಗೆ ಹೊಕ್ಕಿರುವ ಈ ಸಿಬರನ್ನ ನೀನು ಕೀಳಬೇಕು. ಅವಳು ತುಂಬ ಅಧೈರ್ಯಗೊಳ್ತಾಳೆ. ಅದಕ್ಕೆ ಧೈರ್ಯ ಕೊಟ್ಟು ಅದನ್ನು ಕಿತ್ತು ಕೂಡಲೇ ಅವನ ಜೀವ ಹೊರಟೋಗುತ್ತೆ. ರೋಧಿಸ್ತಾಳೆ. ಕಾಯಕಕ್ಕೆ, ಶಿವನ ಕಾಯಕಕ್ಕೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಶರಣರ ತತ್ವ ಇದು. ಹಾಗೆ ಬದುಕಿದ್ದವನು ಇವತ್ತು ನನ್ನ ಕಾಯಕವನ್ನ ನನ್ನೊಬ್ಬಳೆಯ ಮೇಲೆ ಬಿಟ್ಟು ಹೊರಟೋದೆಯಲ್ಲ ನೀನು ಅಂತ. ಆಗ ರಾತ್ರಿಯೆಲ್ಲ ವ್ಯಥೆ ಪಡ್ತಾಳೆ. ಬೆಳಗ್ಗೆ ಆದ ಕೂಡಲೇ ಒಬ್ಬ ಮುದ್ದಣ ಪ್ರತಿ ಮನೆ ಮನೆಗೂ ಕೂಡ ಆ ಮಾದಪ್ಪ ಅನ್ನುವಂಥವನು ಈ ಹೂಪತ್ರೆಗಳನ್ನು ಹಂಚ್ತಿರ್ತಾನೆ ಶಿವಪೂಜೆಗೆ. ಮನೆಗೆ ಬಂದಾಗ ಈ ಮರಣದ ವಾರ್ತೆ ಆತನಿಗೆ ತಿಳಿಯುತ್ತೆ. ಹೋಗಿ ಅನುಭವ ಮಂಟಪದಲ್ಲಿ ಬಸವಾದಿ ಶರಣರಿಗೆ ಹೀಗೆ ಮೇದಾರ ಕೇತಯ್ಯಗಳು ಲಿಂಗೈಕ್ಯರಾಗಿದ್ದಾರೆ ಎಂದು ಸುದ್ದಿಯನ್ನು ತಿಳಿದಾಗ ಬಸವಣ್ಣ ಹೌಹಾರಿ ಓಡಿ ಬರ್ತಾನೆ. ನೋಡಿದ ಕೂಡಲೇ ಜಂಗಮ ಪ್ರಾಣಿಯಾದ ಬಸವಣ್ಣ ತಾನೂ ಕೂಡ ತನ್ನ ಪ್ರಾಣವನ್ನು ಅರ್ಪಿಸ್ತಾನೆ. ನೋಡಿ ಎಂಥದ್ದು ಜಂಗಮ ಪ್ರೇಮಿ ಅಂತ ಅಂದರೆ ಇಷ್ಟರ ಮಟ್ಟಿಗೆ ಕೇತಯ್ಯ ಶರಣ ಇಲ್ಲ ಅಂದಾಗ ತನ್ನ ಬದುಕು ಬೇಕಾಗಿಲ್ಲ ಅಂತ ಹೇಳಿ ಕೇತಯ್ಯನಿಗಾಗಿ ತಾವು ಕೂಡ ಐಕ್ಯವಾಗುವಂಥದ್ದಿದೆಯಲ್ಲ, ಬಹುಶಃ ಇದಕ್ಕಿಂತ ನಿದರ್ಶನವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಜಂಗಮ ಪ್ರಾಣಿ ಅನ್ನುವುದನ್ನು ಸಾಬೀತುಪಡಿಸಿದವನ. ಆಗ ಮಾಚಿದೇವ ಬರ್ತಾನೆ, ಬಸವಣ್ಣನನ್ನು ಹೊಗಳ್ತಾನೆ. ಅಂದ್ರೆ ಜಂಗಮ ಪ್ರೇಮಿ ಬಸವಣ್ಣ, ಇಷ್ಟರ ಮಟ್ಟಿಗೆ ಜಂಗಮ ಪ್ರೇಮಿ ಅನ್ನೋದನ್ನ ನೀನು ಸಾಬೀತುಪಡಿಸಿದೆ ಅಂತ ಹೇಳಿ ತನ್ನ ನೀರ ಗಂಟೆಯನ್ನ ತೆಗೆದು ಜೋರಾಗಿ ಬಾರಿಸಿದಾಗ ಆ ಶಿವನ ಆ ಸಮಾಧಿ ಸ್ಥಿತಿಯಿಂದ ಎಚ್ಚರಗೊಂಡು ಈ ಇಬ್ಬರನ್ನು ಕೂಡ ಅಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮತ್ತೆ ಅವರನ್ನ ಜೀವಂತಗೊಳಿಸ್ತಾನೆ. ಬಸವ ಮತ್ತು ಮೇದಾರ ಕೇತಯ್ಯ ಇಬ್ಬರು ಕೂಡ ಜೀವಂತವಾಗಿ ಬದುಕುಳಿತಾರೆ. ಆಗಲೂ ಕೂಡ ಕೇತಯ್ಯ ಹೇಳ್ತಾನೆ, ಈ ಕಾಯಕ ದಾಸೋಹ ಮಾಡ್ಲಿಕ್ಕಾಗಿ ಮತ್ತೊಮ್ಮೆ ನನ್ನನ್ನ ಬದುಕಿಸಿದ ಶಿವ ಅಂತ ಹೇಳಿ ತಮ್ಮ ಒಂದು ವಚನದಲ್ಲಿ ಅದನ್ನ ಹೇಳ್ತಾರೆ. ಎನ್ನ ಕಾಯದ ಕಳವಳವ ನಿಲ್ಲಿಸಿ ಗುರುಲಿಂಗವ ತೋರಿದ, ಎನ್ನ ಮನದ ವ್ಯಾಕುಳವ ನಿಲ್ಲಿಸಿ ಜಂಗಮಲಿಂಗವ ತೋರಿದ, ಇಂತು ಅಂತರಂಗ ಬಹಿರಂಗದಲ್ಲಿ ತಾನೇ ತಾನಾಗಿ ಎನ್ನ ಪಾವನವ ಮಾಡಿದ, ಅಮರಗಣಗಳು ಮುನಿದು ಎನ್ನ ಕೈಲಾಸಕ್ಕೆ ಒಯ್ದಡೆ ಸದ್ಯೋನ್ಮುಕ್ತಿಯ ತೋರಲೆಂದು ಮರ್ತ್ಯಕ್ಕೆ ಮರಳಿ ತಂದ ಸಂಗನ ಬಸವಣ್ಣನೇ ಗುರುವೆನಗೆ, ಸಂಗನ ಬಸವಣ್ಣನೇ ಪರವೆನಗೆ, ಸಂಗನ ಬಸವಣ್ಣನ ಕರುಣದಿಂದ ಘನಕ್ಕೆ ಘನ ಮಹಿಮಾ ಅಲ್ಲಮ ಪ್ರಭುವಿನ ಶ್ರೀಪಾದವ ಕಂಡು ಬದುಕಿದೆನು ಕಾಣ ಗೌರೇಶ್ವರ. ಅಂದ್ರೆ ಅಲ್ಲಮನ ಮತ್ತು ಬಸವಣ್ಣನ ಹಲವಾರು ಶರಣರನ್ನ ನೆನ್ಪು ಮಾಡ್ಕೊಂಡಿದ್ದಾರೆ. ಆದ್ರೆ ಅವನ ತನು ಮನ ಧನ ಸರ್ವಸ್ವವೂ ಬಸವಣ್ಣನೇ ಆಗಿದ್ದ. ಅಂತರಂಗದ ಎಲ್ಲ ಅಂಗಗಳಲ್ಲಿಯೂ ಬಸವಣ್ಣನನ್ನೇ ಆವಾಹನೆ ಮಾಡಿಕೊಂಡಿದ್ದಂಥ ಮಹಾನ್ ಶರಣ ಆತ. ಬಸವಣ್ಣ ಅವನ ಮೇಲಿನ ಎಷ್ಟು ಮಟ್ಟಿಗೆ ಆ ಪ್ರೇಮವನ್ನು ಇಟ್ಟುಕೊಂಡಿದ್ದ ಅನ್ನೋದಕ್ಕೆ ಸಾಕ್ಷಿಯಾದ ಘಟನೆ ಇದಾಗಿತ್ತು. ಎಸ್ ಉಮಾಪತಿ ಅನ್ನುವಂಥವರು ಈ ಕೇತಯ್ಯನನ್ನು ಕುರಿತು ತಮ್ಮ ವಿಮರ್ಶೆಯ ಲೇಖನದಲ್ಲಿ ಹೇಳ್ತಾರೆ, ಮೇದಾರ ಕೇತಯ್ಯ ಬಸವಣ್ಣನವರ ಸಮಕಾಲೀನ ಶರಣ, ಹಿರಿಯ ಅನುಭಾವಿ, ದಲಿತ ಪ್ರತಿನಿಧಿ, ಸತ್ಯಶುದ್ಧ ಕಾಯಕ ಜೀವಿ, ಜಂಗಮ ಪ್ರಾಣಿ, ನಿತ್ಯ ದಾಸೋಹಿಯಾಗಿ ಕಾಯಕದಿಂದ ಬಂದದ್ದನ್ನು ದಾಸೋಹದಲ್ಲಿ ವಿನಿಯೋಗಿಸಿ ಪ್ರಸಾದವನ್ನು ಸ್ವೀಕರಿಸಿದಾತ. ಸದ್ಭಕ್ತನಾಗಿ ನಿಷ್ಠೆಯಿಂದ ಕೂಡಿದ ಆಚಾರ ಮಾರ್ಗದಲ್ಲಿ ನಡೆದು ವೀರಮಹೇಶ್ವರನಾಗಿ, ಪ್ರಸಾದಿಯಾಗಿ, ಸರ್ವಾಂಗಲಿಂಗಿಯಾಗಿ, ಪ್ರಾಣಲಿಂಗಿಯಾಗಿ ಸಚ್ಚಾರಿತ್ರ್ಯದಿಂದ ಕೂಡಿ ತನು ಮನ ಧನಗಳನ್ನು ಗುರುಲಿಂಗ ಜಂಗಮಕ್ಕೆ ವಿನಿಯೋಗಿಸಿ ಜ್ಯೋತಿಯೊಳು ಜ್ಯೋತಿ ಬೆಳಗುವಂತೆ, ನದಿಯೊಳು ನದಿ ಬೆರೆತಂತೆ ಐಕ್ಯಸ್ಥಲವನ್ನು ಮುಟ್ಟಿ ಮೆಟ್ಟಿ ನಿಂತ ನಿಲುವನ್ನು ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುತ್ತಾರೆ. ಅಂದ್ರೆ ಆತನ ನಿಲುವು ಎಂಥದ್ದು, ಶರಣರ ನಿಲುವು ಅನ್ನುವಂತಹದ್ದನ್ನ ಖಂಡಿತ ಯಾರಿಂದಲೂ ಕೂಡ ಇದಕ್ಕಿಂತ ವಿಶೇಷವಾಗಿ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಬಸವಣ್ಣನವರ ಸಮಕಾಲೀನಾದ ಕೇತಯ್ಯನವರ ಗದ್ದುಗೆ ಈಗಿನ ಬೀದರ್ ತಾಲೂಕಿನ ಚಿದ್ರಿ ಅನ್ನುವಂತಹ ಗ್ರಾಮದಲ್ಲಿ ಇದೆ. ಅವರ ಬಗೆಗೆ ಹೆಚ್ಚು ವಚನಗಳಷ್ಟು 12 ವಚನಗಳಷ್ಟೇ ಇದ್ದಾವೆ. ಬಹುತೇಕ ವಚನಗಳ ಸಾರವೆಲ್ಲವೂ ಕೂಡ ಪಾರಮಾರ್ಥಿಕ ವಿಚಾರಗಳಿಗೆ ಸಂಬಂಧಪಟ್ಟದ್ದಿದೆ. ಒಂದು ಎರಡು ವಚನಗಳು ಮಾತ್ರ ಶೂನ್ಯ ಸಂಪಾದನೆಯಿಂದ 2 ವಚನಗಳು ಸಿಗ್ತವೆ. 16 ವಚನಗಳು ಅಂತ ಹೇಳ್ತಾರೆ. ಆದರೆ ಡಾಕ್ಟರ್ MS Sunkapura ಮತ್ತು ರಾಜೂರ ಅವರು ಈ 2 ವಚನಗಳನ್ನು ಬಿಡ್ತಾರೆ. ಯಾಕೆಂದ್ರೆ ತಾಳೆಗರಿ ಪ್ರತಿಯಲ್ಲಿ 2 ವಚನಗಳು ಇಲ್ಲದೆ ಇರೋದ್ರಿಂದ ಅವುಗಳನ್ನ ಬಿಟ್ಟು ಕೇವಲ 14 ವಚನಗಳು ಮಾತ್ರ ಮೇದಾರ ಕೇತಯ್ಯನ ವಚನಗಳು ಅಂತ ಹೇಳ್ತಾರೆ. ಇಷ್ಟು ಸಣ್ಣ ಮಾಹಿತಿಗಳು ಹೆಚ್ಚು ಇಲ್ಲದೆ ಇರೋದ್ರಿಂದ ಇದ್ದಷ್ಟು ವಿಚಾರಗಳನ್ನೇ ತಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ತಾವೆಲ್ಲರೂ ಕೂಡ ಜ್ಞಾನಿಗಳಿದ್ದೀರಿ. ನಾನೇನು ವಿದ್ವಾಂಸನಲ್ಲ. ಶ್ರೀಮಠದ ಆಶ್ರಯದಲ್ಲಿ ಬೆಳೆದಂಥ ಶ್ರೀ ಗುರುವಿನ ಸೇವೆ ಮಾಡ್ತಾ ಸುಮಾರು 10 ವರ್ಷಗಳ ಕಾಲ ನಾನು ಇಲ್ಲಿದ್ದೆ. ನನ್ನ ಗುರು, ದೈವ, ತಂದೆ, ತಾಯಿ ಸರ್ವಸ್ವವೂ ಆ ಪರಮಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳೇನೆ. ನಾನು ಒಂದೆರಡು ಘಟನೆಗಳನ್ನು ಹೇಳ್ಬೇಕು ಅಂತ ಅನಿಸುತ್ತೆ. ಪೂಜ್ಯರು ಅಪ್ಪಣೆ ಕೊಟ್ಟರೆ, ನಾನು ಇಲ್ಲಿ ಕನ್ನಡ ಪಂಡಿತಲ್ಲಿದ್ದಾಗ ಪೂಜ್ಯ ಶ್ರೀಗಳ ಮಡಿ ತೊಳಿತಾ ಇದ್ದೆ. ಸುಮಾರು 3 ವರ್ಷಗಳ ಕಾಲ ನಾನು ಮಡಿ ತೊಳಿತಿದ್ದೆ. ಅದು ಒಂದು ದಿವಸ BK ಲಿಂಗಯ್ಯನವರು ನಮ್ಮ ಕ್ಲಾಸ್ನಲ್ಲಿ ಬಂದು ಹೇಳಿದರು, ನೋಡಪ್ಪ, ಮಡಿ ತೊಳೆಯೋದಕ್ಕೆ ಯಾರೂ ಸಿಗ್ತಾ ಇಲ್ಲ ಜನ, ಯಾರಾದರೂ ಇದ್ರೆ ಮುಂದೆ ಬನ್ನಿ ಅಂದಾಗ ನಾನು ಮಡಿ ತೊಳಿತೀನಿ ಸರ್ ಅಂತ ಹೇಳಿ ಸುಮಾರು 3 ವರ್ಷಗಳ ಹತ್ರ. ಆದರೆ ಅದಕ್ಕೊಂದು ಕಾರಣ ಏನೂ ಇರಲಿಲ್ಲ. ಏನು ಹೇಳಿದ್ದಾರೆ, ಸೇವೆ ಮಾಡಬೇಕು ಗುರುಗಳ ಸೇವೆಯನ್ನ. ಅವ್ರು ಹೇಳಿದ್ರು, ವೀರಭದ್ರಪ್ಪ, ಇಂಥ ಅವಕಾಶ ಎಲ್ರಿಗೂ ಸಿಕ್ಕೋದಿಲ್ಲ, ಇದೊಂದು ಪುಣ್ಯದ ಸೇವೆ, ನೀನು ಮಾಡಪ್ಪ ಅಂತ. ನಿಜವಾಗಲೂ ಆ ಪುಣ್ಯದ ಸೇವೆ ಮಾಡಿದ್ರಿಂದ ನನ್ನ ಬದುಕಿನಲ್ಲಿ ಎಲ್ಲವೂ ಒಳ್ಳೆಯದೇ ಆಯಿತು. ನನಗೆ ಅದರ ಮಹತ್ವ ಆವತ್ತು ಗೊತ್ತಾಗಿರ್ಲಿಲ್ಲ, ನನಗೆ ಆಮೇಲೆ ಅನ್ನಿಸ್ತು. ಆ ಸೇವೆ ಮಾಡಿದ್ರಿಂದ ಗುರುಗಳು ನಮ್ಮನ್ನು ಎಷ್ಟು ಆಶೀರ್ವಾದ ಮಾಡಿದ್ರು ಅಂದ್ರೆ ನಮಗೆ ಸರ್ಕಾರಿ ನೌಕರಿ ಸಿಕ್ತು. ನಾನು ಮತ್ತೆ ಸಿದ್ದರಾಮಣ್ಣ ನಮ್ಮ ಬ್ಯಾಚಲ್ಲಿದ್ದವರು ಇಬ್ಬರಿಗೆ ಸರ್ಕಾರಿ ಕೆಲಸ ಸಿಕ್ಕಿದ್ದು. ಅವರ ಆಶೀರ್ವಾದದಿಂದ ಸರ್ಕಾರಿ ಕೆಲಸ ಸಿಕ್ತು. ಅಷ್ಟೇ ಅಲ್ಲ, ಅವರು ನಾವು ಇಲ್ಲಿ ಆಶ್ರಯ ಕೊಟ್ಟರು, ನಾವು ವಿದ್ಯಾಭ್ಯಾಸ ಮಾಡಿದ್ವು, 10 ವರ್ಷಗಳ ಕಾಲ ನಾವಿಲ್ಲಿದ್ವು. ಅದಕ್ಕಿಂತ ಮುಂಚೆ ನಾವೇನಾಗಿದ್ವು ಅಂತ ಅಂದ್ರೆ ಅದು ಹೇಳ್ತೀರು. ನಾವು ಗುರುಗಳು ಏನಾದರೂ ಆಶ್ರಯ ಕೊಡದೆ ಹೋಗಿದ್ರೆ ಯಾವುದೋ ಚರಂಡಿಯ ಕೀಟಗಳಾಗಿ ನಮ್ಮ ಬದುಕು ಕಡೆಯಾಗಿ ಹೋಗ್ತಿತ್ತು. ಇವತ್ತು ನಾನೊಂದು ಪುಟ್ಟ ಕಾರ್ ತಗೊಂಡೆ 2013ರಲ್ಲಿ. ಗುರುಗಳು ಆಗ್ತಾನೆ ಮಧ್ಯಾಹ್ನ ಪೂಜೆ ಮುಗಿಸಿ ಮಂಚದ ಮೇಲೆ ಕೂತಿದ್ರು. ಒಂದು ನಮಸ್ಕಾರ ಮಾಡಿ ಬುದ್ಧಿ, ಒಂದು ಹೊಸ ಕಾರ್ ತಗೊಂಡೆ ಬುದ್ಧಿ. ತಕ್ಷಣ ಎದ್ದು ಬಂದರು, ಕಾರಲ್ಲಿ ಕೂತ್ಕೊಂಡ್ರು. ತುಂಬ ಚಿಕ್ಕದಾಯಿತು. ನಿಮ್ಮ ಆಶೀರ್ವಾದದಿಂದ ಕಾರ್ ತಗೊಳ್ಳೋ ಮಟ್ಟಕ್ಕೆ ಬಂದಿದ್ದೀನಿ ಬುದ್ಧಿ, ನೋಡೋಣ, ನಿಮ್ಮ ಆಶೀರ್ವಾದ ಇದ್ರೆ ಮುಂದೊಂದು ದಿವಸ ದೊಡ್ಡ ಕಾರ್ನ ತಗೋತೀನಿ ಅಂದರೆ ಒಂದು ಯೋಚನೆ ಮಾಡಿ ನೀವು. ಒಂದು ಕಾಲದಲ್ಲಿ ಮಕ್ಕಳೇ, ಇಲ್ಲಿಂದ ನಾನು ತಿಪ್ಟೂರ್ಗೆ ಹೋಗೋದಕ್ಕೆ 95 ಪೈಸೆ ರೈಲ್ವೆ ಚಾರ್ಜ್. ಆ 95 ಪೈಸೆ ಕೊಡ್ಲಾರ್ದೇನೆ ಟಿಕೆಟ್ ಇಲ್ದಲೆ ಪ್ರಯಾಣ ಮಾಡಿದ್ದೆ. ತುಮಕೂರಿನಲ್ಲಿ ಹಿಡಿದು ಸ್ಟೇಷನ್ಗೆ ಹಾಕ್ಬಿಟ್ರು.
ಎಷ್ಟು ಕಷ್ಟ ಇತ್ತು ಅಂದ್ರೆ 1 ರೂಪಾಯಿ ಕೂಡ ನಮ್ಮ ಕಾಲದಲ್ಲಿ ಅಷ್ಟು ಕಷ್ಟ ಇತ್ತು. ಈಗ ಬಿಡಿ, ಮಕ್ಕಳ ಹತ್ರ ಎಲ್ಲ 500 1000 ರೂಪಾಯಿ ನೋಟ್ಗಳು ಇರ್ತವೆ. ನಮ್ಮ ಕಾಲದಲ್ಲಿ 1 ರೂಪಾಯಿ ಸಿಗ್ತಿರ್ಲಿಲ್ಲ. ದಿನವೆಲ್ಲ ಬೆಳಗಿಂದ ಸಂಜೆವರೆಗೂ ಕೂಲಿ ಮಾಡಿದ್ರೆ 1 ರೂಪಾಯಿ ಕೊಡೋರು. ಅಷ್ಟು ಕಷ್ಟದಿಂದ ವಿದ್ಯಾಭ್ಯಾಸ ಮಾಡಿ ಇವತ್ತು ನನಗೆ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ, ಗುರುಗಳ ಆಶೀರ್ವಾದದಿಂದ ನನ್ನ 3 ಜನ ಮಕ್ಕಳು ವಿದೇಶದಲ್ಲಿದ್ದಾರೆ. ನಾನು ಹೇಳೋದು ಎಲ್ಲ ಅವರ ಆಶೀರ್ವಾದ. ಬೆಂಗಳೂರಿನಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಲ್ಲಿ ಮನೆ ಕಟ್ಟಿದ್ದೀನಿ ಬೆಂಗಳೂರಿನಲ್ಲೇ, ಅದು ಅವರ ಆಶೀರ್ವಾದ. ಇದೆಲ್ಲ ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ಗುರುವಿನ ಅನುಗ್ರಹ ಆದ್ರೆ ಏನು ಬೇಕಾದರೂ ಸಾಧ್ಯ. ಅವರ ಆಶೀರ್ವಾದದಿಂದ ನಾವು ಒಳ್ಳೆ ದಾರಿಯಲ್ಲಿ ನಡೀತಿದ್ದೇವೆ. ಅವರೆಲ್ಲ ನಾವು ಇಲ್ಲಿಂದ ಹೋಗುವಾಗ ಒಂದು ಮಾತು ಹೇಳಿದ್ರು ಅವರು, ಮಠದ ವಿದ್ಯಾರ್ಥಿಗಳು, ನೀವು ಎಲ್ಲೇ ಇರಿ, ಮೊದಲು ನಿಮ್ಮ ನಿಮ್ಮ ಕುಟುಂಬಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಂತರ ನಿಮಗೆ ಶಕ್ತಿ ಇದ್ರೆ ಯಾರಿಗಾದ್ರೂ ಸಹಾಯ ಮಾಡಿ, ಯಾರಿಗೂ ತೊಂದರೆ ಮಾಡಬೇಡಿ. ಯಾವ ಗುರುಗಳು ಹೇಳ್ತಾರೆ ಇಂಥ ಮಾತನ್ನು ನೋಡಿ. ಆ ಗುರುಗಳು ಹೇಳಿದ ಮಾತನ್ನ ನಾವು ನಮ್ಮ ಬದುಕಿನಲ್ಲಿ ನಮ್ಮ ಶಕ್ತಿಯಾನುಸಾರ ಅಳವಡಿಸ್ಕೊಂಡಿದ್ದೇವೆ. ಇದುವರೆಗೂ ಯಾವ ದುರಭ್ಯಾಸವೂ ಇಲ್ಲದೆ ನಮ್ಮ ಕೈಲಾದ ಸಹಾಯವನ್ನ ಮಾಡ್ತಾ ಯಾರಿಗೂ ತೊಂದರೆಯನ್ನ ಕಿರಿಕಿರಿಯನ್ನ ಮಾಡದೆ ನಮ್ಮ ದಾರಿಯಲ್ಲಿ ನಾವು ನಡೀತಿದ್ದೇವೆ. ನೀವು ಕೂಡ ಅಷ್ಟೇ. ಇಲ್ಲಿ ಅವರ ಪ್ರಸಾದವನ್ನು ಸ್ವೀಕರಿಸಿದ ಯಾರೊಬ್ಬನು ಕೆಟ್ಟ ಕೆಲಸ ಮಾಡ್ತಾನೆ, ಕೆಟ್ಟ ದಾರಿಯಲ್ಲಿ ನಡೀತಾನೆ, ಕೆಟ್ಟ ಮಾತಾಡ್ತಾನೆ ಅಂತ ಅಂದ್ರೆ ಅದು ತೀರಾ ವಿಕೃತಿ, ಸಾಧ್ಯನೇ ಇಲ್ಲ. ಅವರ ಪ್ರಸಾದವನ್ನು ನಾವು, ಅವರು ಎಷ್ಟೋ ಸಲ ಸ್ವಾಮೀಜಿಯವ್ರ ಕತೆ ಹೇಳೋರು, ಒಬ್ಬ ಸನ್ಯಾಸಿ ಕತೆ ಹೇಳೋರು ಅವರು. ಪ್ರಸಾದ ಮಹಿಮೆ ಎಷ್ಟು ದೊಡ್ಡದು ಅಂತ ಅಂದ್ರೆ, ಈಗ ಒಬ್ಬ ತಾಯಿ ಪ್ರಸಾದ ದಾಸೋಹ ಮಾಡಬೇಕು ಅಂತ ಹೇಳಿ ಗುರುಗಳನ್ನ ಒಂದ್ಸಲ ಕರೆದ್ಬಿಟ್ಟು ಅಕ್ಕಿ ಮಾಡುವಾಗ ಯಾರ್ದೋ ಮನೆಯಲ್ಲಿ ಅಕ್ಕಿ ಕದ್ದು ತಂದು ಅನ್ನ ಮಾಡಿ ಇಟ್ಬಿಟ್ಟು ಅವರ ಪೂಜೆ ಮನೆಯಲ್ಲಿದ್ದ ಬೆತ್ತದ ಆ ಕೋಲನ್ನು ಎತ್ಕೊಂಡು ಹೋಗ್ಬಿಟ್ಟಿದ್ರು ಸನ್ಯಾಸಿಗಳು. ಆಮೇಲೆ ಬಂದು ಕೇಳ್ತಾರೆ, ಏನಿದು ಅಂತ ಅಂದ್ರೆ, ಕೇಳಿದಾಗ ಹೇಳ್ತಾರೆ, ಹಿಂಗೆ ಸ್ವಾಮಿ ನನಗೂ ಆಸೆ ಇತ್ತು ನಿಮ್ಮ ಸೇವೆ ಮಾಡಬೇಕು, ಪ್ರಸಾದ ಮಾಡಬೇಕು ಅಂತ ಹೀಗೆ ಮಾಡಿಬಿಟ್ಟೆ ನೋಡಿ. ಅಂದ್ರೆ ನಾವು ತಿನ್ನುವ ಅನ್ನ ಇದೆಯಲ್ಲ, ಅದು ಯಾವ ಮೂಲದಿಂದ ಬಂದದ್ದು ಅನ್ನೋದು ಬಹಳ ಮುಖ್ಯ. ಅದು ಆ ಪಾವನ ಪುರುಷರು ನಮಗೆ ಅನ್ನ ನೀಡಿದ್ದಾರೆ ಅಂದ್ರೆ ಅದರ ಸತ್ವ ಎಂಥದ್ದು, ಅದನ್ನ ಉಣಬಡಿಸಿದಂಥ ಅವರು ನಮ್ಮನ್ನ ಯಾವ ರೀತಿಯಲ್ಲಿ ಬೆಳೆಸಿದ್ದಾರೆ, ನಾವು ಅದೇ ದಾರಿಯಲ್ಲಿ ಬೆಳೆಯಬೇಕು. ಅಂಥವರ ಪದತಲದಲ್ಲಿ ಸುಮಾರು 50 ವರ್ಷಗಳ ಕಾಲ ಅವರ ಪಾದ ಮುಟ್ಟೋ ಅವಕಾಶ ಸಿಕ್ಕಿತ್ತಲ್ಲ, ನಮಗಿಂತ ಪುಣ್ಯವಂತರು ಯಾರಿದ್ದಾರೆ ಹೇಳಿ? ಅಂಥ ಅವರ ಕಾಲದಲ್ಲಿ ಬದುಕಿದ್ವು, ಅವರ ಆಶ್ರಯದಲ್ಲಿ ಬೆಳೆದ್ವು, ಅವರಿಂದಾಗಿ ಇಷ್ಟೆಲ್ಲ ಆಯಿತು ಅನ್ನೋದಿದೆಯಲ್ಲ, ಇದು ಎಂದೆಂದಿಗೂ ಕೂಡ. ಇವತ್ತು ಇಲ್ಲಿ ಬರಬೇಕು ಅಂದಾಗ ನಮ್ಮ ಗುರುಗಳು, ಪೂಜ್ಯ ಗುರುಗಳು ಕೊರಂಬ ಅವರು.